Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ದಸರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೇಗೆ ನಡೀತಾ ಇದೆ ನಿಮ್ಮ ಕಡೆ ಕೂಡ ದಸರಾ? ನಮ್ಮ ಕಡೆ ಅಂತೂ ಫುಲ್ಲು ಚೆನ್ನಾಗಿ ನಡೀತಾ ಇದೆ ದಸರಾ. ಇನ್ನು 2 ದಿವಸ ಆದರೆ, 2-3 ದಿವಸದಲ್ಲಿ, 3 ದಿವಸ ಆದರೆ ದಸರಾ ಹಬ್ಬನೇ ಮುಗ್ಬಿಡ್ತು. ಯಾವ ಥರ ದಿನ ಹೋಗ್ತಾ ಇದೆ ಅಂತ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ನಡೀತಾ ಇದೆ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇವತ್ತು ಕಡ್ಕೊಣೆ ಕಟ್ತಾರೆ ಫ್ರೆಂಡ್ಸ್. ಇವತ್ತು ಎಣ್ಣೆ ಹೋಳಿಗೆ ಅಥವಾ ಕರ್ದ ಹೋಳಿಗೆ ಅಂತಾರಲ್ವ, ಅದು ಇವತ್ತು ಮಾಡಿ ದೇವರಿಗೆ ಏರಿಸ್ಬೇಕು. ಹಾಗಾಗಿ ಇವತ್ತೆಲ್ಲ ಏನೇನೆಲ್ಲ ನಡೆಯುತ್ತೆ ನನ್ನ ಮನೆಯಲ್ಲಿ ಹೋಮ್ ಬ್ಲಾಗ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೋಮ್ ಬ್ಲಾಗ್ ಏನೇನೆಲ್ಲ ನಡೆಯುತ್ತೆ ಎಲ್ಲ ಪ್ರತಿಯೊಂದು ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವಾಗ ಟೀ ಕುಡಿಬೇಕು ಫ್ರೆಂಡ್ಸ್. ಹಸ್ಬೆಂಡು ಆಲ್ರೆಡಿ ಹೋಗಿದ್ದಾರೆ ಡ್ಯೂಟಿಗೆ. ಇವಾಗ ದೇವರಿಗೆ ಏನೇನು ಮಾಡಬೇಕು ಅಂತ ನಾನು ದೇವ್ರಿಗೆ ಏನೇನು ಮಾಡಬೇಕು ಅದೆಲ್ಲ ಮಾಡುವಾಗ ಮತ್ತೆ ಸಿಗ್ತೀನಿ. ಹಾಗೆ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಿಮ್ಮ ಕಡೆ ಯಾವ ರೀತಿ ಮಳೆ ಇದೆ ಅದು ಹೇಳಿ ನನಗೆ. ಇಲ್ಲಂತೂ ಇವತ್ತು ನಿನ್ನೆ ಮಾತ್ರ ಇಲ್ಲ, ಫುಲ್ ಮಳೆ ಜೋರಿತ್ತು ಈ ಕಡೆ ಅಂತೂ. ಎಲ್ಲ ಕಡೆ ಫುಲ್ ಜೋರು ಮಳೆ ಹೊಡೆದಿದೆ. ನಿಮ್ಮ ಕಡೆ ಎಷ್ಟು ಯಾವ ಥರ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದೊಂದು ಸೈಡ್ ಅಂತೂ ಪೂರ್ತಿ ಊರೆಲ್ಲ ಅದು ಎಲ್ಲ ಏನಂತಾರಲ್ವ, ಪಾತ್ರೆ ಗೀತ್ರೆ ಮನೆಯಲ್ಲೆಲ್ಲ ನೀರು ಬಂದಿದಾವಂತೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಮಳೆ ಬೀಳ್ತಾ ಇದೆ. ಹಾಗಾಗಿ ಇಲ್ಲಂತೂ ಅಷ್ಟೊಂದು ಇಲ್ಲ, ಆದರೂ ಸಿಟಿ ಕಡೆ ಜಾಸ್ತಿ ಮಳೆ ಬೀಳ್ತಾ ಇದೆ ಫ್ರೆಂಡ್ಸ್. ನಾನಿರೋದು ಹೈದ್ರಾಬಾದ್ ಅಲ್ವಾ, ಹೈದ್ರಾಬಾದಲ್ಲಿ ಸಿಟಿಯಲ್ಲಿ ಫುಲ್ಲು ಜೋರು ಮಳೆ ಬೀಳ್ತಾ ಇದೆ. ಆದರೆ ನಮ್ಮ ಕಡೆ ಅಷ್ಟೊಂದಿಲ್ಲ, ಕಡಿಮೆ ಇದೆ. ಹಾಗಾಗಿ ಹೇಳ್ತಾ ಇದ್ದೀನಿ ನಿಮ್ಮ ಕಡೆ ಯಾವ ರೀತಿ ಅಂತ ನನಗೂ ಹೇಳಿ. ಹಾಗೆ ಇನ್ನೊಮ್ಮೆ ಹ್ಯಾಪಿ ದಸರಾ. ಬನ್ನಿ, ಮುಂದೆ ಏನೇನು ನಡೆಯುತ್ತೆ ಬ್ಲಾಗಲ್ಲಿ ಅಂತ ಶೇರ್ ಮಾಡ್ತೀನಿ. ಹಾಗೆ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಓಕೆ, ಬನ್ನಿ ಮುಂದೆ ಯಾವ ರೀತಿ ಅಂತ ಏನು ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್.
ಟೀ ಗರಂ ಮಾಡ್ತಾ ಇದ್ದೀನಿ, ಟೀ ಕುಡಿಬೇಕಂತ ಇದ್ದೀನಿ. ಇವಾಗ ಟೀ ಕುಡ್ದಾದ್ಮೇಲೆ ಮಕ್ಕಳಿಗೆ ಸ್ನಾನ ಎಲ್ಲ ಮಾಡಿಸಿ ಮತ್ತೆ ಎಲ್ಲ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು. ಇವಾಗ ಮೇನ್ ಅಂದರೆ ನನಗೆ ಟೀ ಕುಡಿಬೇಕು. ಟೀ ಕುಡ್ದಾದ್ಮೇಲೆ ಸೂಪರ್ ಸ್ಮೆಲ್ ಬರ್ತಾಯಿದೆ. ಇವಾಗ ಕುಡಿತೀನಿ, ಕುಡ್ದಾದ್ಮೇಲೆ ಸಿಗ್ತೀನಿ ನಿಮಗೆ ಸ್ನಾನ ಮುಗಿಸಿ.
ನೋಡಿ ಫ್ರೆಂಡ್ಸ್, ಇವಾಗ ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಹೊರಗಡೆ ರಂಗೋಲಿ ಎಲ್ಲ ಇಟ್ಟಿದ್ದಾಯಿತು. ಇವಾಗ ಹಬ್ಬದ್ದು ಕಡ್ಕುಣಿ ಕಟ್ಟೋದು ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ರಂಗೋಲಿ ಯಾವ ಥರ ಚಿತ್ರ ಯಾವುದು ಬಿಡಿಸಿದ್ದೀನಂತ ಅದು ಕೂಡ ತೋರಿಸ್ತೀನಿ. ಮಕ್ಕಳ ಸ್ನಾನ ಮತ್ತು ಪೂಜೆ ಎಲ್ಲ ಆಗಿದೆ. ಇವಾಗ ಕಡ್ಕುಣಿ ಕಟ್ಟೋದು ಮತ್ತು ಏನು ಊಟ ಮಾಡಬೇಕು ನೋಡ್ತೀನಿ. ಊಟ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಇವಾಗ ರಂಗೋಲಿ ಯಾವ ಥರ ಬಿಡಿಸಿದ್ದೀನಂತ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಡ್ರೈ ಫ್ರೂಟು ಹೇಗಿಟ್ಟಿದ್ದೀನಿ. ಕೆಳಗಡೆ ಇಟ್ಟರೆ ಮಕ್ಕಳು ತೆಗಿತಾ ಇದ್ದಾರೆ ಫ್ರೆಂಡ್ಸ್. ಹಾಗಾಗಿ ಈ ಥರ ಸೆಟ್ ಮಾಡ್ಕೊಂಡಿದ್ದೆ ನೋಡಿ.
ಬನ್ನಿ ಇವಾಗ ಯಾವ ಥರ ರಂಗೋಲಿ ಬಿಡಿಸಿದ್ದೀನಿ ಅಂತ ತೋರಿಸ್ತೀನಿ. ಎಲ್ಲ ಬಟ್ಟೆ ಎಲ್ಲ ಆಗಿದೆ ಫ್ರೆಂಡ್ಸ್, ಬಟ್ಟೆ ಒಗೆಯೋದು ಎಲ್ಲ ಆಗಿದೆ. ಓನ್ಲಿ ಇವಾಗ ಕಡ್ಕುಣಿ ಕಟ್ಟೋದು, ಎಣ್ಣೆ ಹೋಳಿಗೆ ಮಾಡಬೇಕು. ಇವಾಗ ಸ್ಟಾರ್ಟ್ ಮಾಡ್ತೀನಿ. ಅಷ್ಟರಲ್ಲಿ ಇವಾಗ ರಂಗೋಲಿ ಯಾವ ಥರ ಬಿಡಿಸಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ನಿಮಗೆ. ನೋಡಿ ಫ್ರೆಂಡ್ಸ್, ಹೊರಗಡೆ ಈ ಥರ ರಂಗೋಲಿ ಬಿಡಿಸ್ಕೊಂಡಿದ್ದೀನಿ. ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ರಂಗೋಲಿ ಬಿಡಿಸ್ಕೊಂಡಿದ್ದೀನಿ ನೋಡಿ. 7 ಚುಕ್ಕಿಯಿಂದ ಒಂದು ಚುಕ್ಕಿ ಬರೋವರೆಗೂ, ಒಂದು ಬಿಟ್ಟು ಒಂದು ಚುಕ್ಕಿ. ಹೇಗೆ ಬಂದಿದೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಒಳಗಡೆ ಹೋಗೋಣ. ಬಟ್ಟೆ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಬಟ್ಟೆ ಎಲ್ಲ ಒಗ್ದಿಡ್ತೀನಿ, ಬಟ್ಟೆ ಎಲ್ಲ ಒಗ್ದಿದ್ದೀನಿ. ಇವಾಗ ನಮ್ಮ ಕ್ಯಾಟ್ ನೋಡಿ, ಮಿಲ್ಕು ನೋಡಿ. ಏನಾಯ್ತು ಏನಾಯ್ತು? ಹಾಂ, ಏನಾಯ್ತು? ಇವತ್ತು ಪಿಂಕ್ ಉಡೋದಿದೆ ಫ್ರೆಂಡ್ಸ್ ಇವತ್ತು, ಹಾಗಾಗಿ ನಾನು ಡ್ರೆಸ್ ಉಟ್ಟಿದ್ದೀನಿ ನೋಡಿ. ಪಿಂಕ್ ಇದರಲ್ಲಿ ಮಿಕ್ಸ್ ಇದೆ ಅಲ್ವಾ, ಹಾಗಾಗಿ ಪಿಂಕ್ ಡ್ರೆಸ್ ಉಟ್ಟಿದ್ದೀನಿ. ಏನಾಯ್ತು ಮಿಲ್ಕು? ಇವರು ಸ್ನಾನ ಮಾಡಿ ಎಲ್ಲ ಪೂಜೆ ಎಲ್ಲ ಆದಮೇಲೆ ತಿರ್ಗಾಡ್ತಾ ಇದ್ದಾರೆ ನೋಡಿ, ಮೇಲೆ ಕೆಳಗಡೆ. ನಡಿ ಜರ್ಗು ಮಿಲ್ಕು, ಕೂಳಿ ಕುಂತಿದೆ ಅದು. ಇವರು ಹೊರಗಡೆ ಹೋಗಿದ್ದಾರೆ ಫ್ರೆಂಡ್ಸ್ ನೋಡಿ. ಏನು ಬೇಕು ಎಲ್ಲಾರು? ಇದು ಹಶ್ವಾಗಿದೆ ಪಾಪ, ಹೆಂಗೆ ಸುತ್ತ ಸುತ್ತ ಹೊಡಿತಾ ಇದೆ ನೋಡಿ. ಕೂಡ್ತಿ ಅಲ್ಲೇ? ಹ್ಞೂ ಕೂಡು. ನಿದ್ದೆ ಮಾಡು ಮಿಲ್ಕು ರಾಜ. ಹಾಂ, ಅದಕ್ಕೆ ಮೊಸರು ಅನ್ನ ಕೊಡಬೇಕು ಫ್ರೆಂಡ್ಸ್, ಅದಕ್ಕೆ ಹಶುವಾಗಿ ಅಂತ ಕಾಣಿಸುತ್ತೆ. ಎಷ್ಟೊತ್ತು ಹೊರಗಡೆ ನಿದ್ದೆ ಮಾಡಿದೆ ಚೆನ್ನಾಗಿ ಪಾಪ. ನೋಡಿ ಎಲ್ಲ ಕೆಲಸ ಆಗಿದೆ ಇವಾಗ, ಬಟ್ಟೆ ಒಗೆಯೋದು ಎಲ್ಲ ಕೆಲಸ ಆಗಿದೆ. ಇವಾಗ ಆಲ್ರೆಡಿ ನೋಡಿ ನಾನು ಹೋಳಿಗೆ ಮಾಡೋದಕ್ಕೆ ಏನೇನು ತಂದ್ಕೊಂಡಿದ್ದೀನಿ ನೋಡಿ. ರವೆ ನೋಡಿ, ರವೆ ಮತ್ತು ಸ್ವಲ್ಪ ಇದೆ ಗೋಧಿ ಹಿಟ್ಟು, ಆದರೂ ಅದು ಮನೆಯಲ್ಲಿ ಮಾಡಿದ್ದಿರಬಾರ್ದು ಅಂತಂದರೆ ನಾನು ಏನು ಮಾಡಿದ್ದೀನಿ, ಅದಕ್ಕೆ ತರಿಸ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಶೇಂಗಾ, ಒಂದು ಸ್ವಲ್ಪ ಇಲೈಂಚಿ ತಂದ್ಕೋಬೇಕು ಫ್ರೆಂಡ್ಸ್. ಇಲೈಂಚಿ ಇಲ್ಲ, ಮೈದಾ ಹಿಟ್ಟು ಮನೆಯಲ್ಲಿದೆ, ಹಾಗಾಗಿ ಮತ್ತೆ ದೇವರಿಗೆ ಒಂದು ಟೆಂಗ್ ತರಿಸಿದ್ದೀನಿ. ಒಂದು ತೆಂಗು ಇವಾಗ ಹೇಗೆ ಮಾಡೋದು ಅಂತ ಎಲ್ಲ ಹುರಿಬೇಕು ಫ್ರೆಂಡ್ಸ್. ಇವೆಲ್ಲ ಒಂದು ಸ್ವಲ್ಪ ಹುರಿತೀನಿ, ಹುರಿದ್ಬಿಟ್ಟು ಎಲ್ಲ ಮಿಕ್ಸಿಯಲ್ಲಿ ಪೌಡರ್ ಆದಮೇಲೆ ಮತ್ತೆ ಸಿಗ್ತೀನಿ ನಾನು ಹೋಳಿಗೆ ಮಾಡುವಾಗ. ಒಂದು ಸ್ವಲ್ಪ ಸ್ವಲ್ಪನೇ ತರಿಸಿದ್ದೀನಿ ಫ್ರೆಂಡ್ಸ್, ಆಲ್ರೆಡಿ ಮನೆಯಲ್ಲಿದ್ದಾವೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತರಿಸಿದ್ದೀನಿ. ಮೊದಲು ಇವು ಗ್ಲಾಸ್ಗಳು ಇಲ್ಲಿ ಸೆಟ್ಟಿದ್ದು ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ಸೆಟ್ಟಿದ್ದು. ನಾನೇನು ಮಾಡಿದ್ದೀನಿ, ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ನ್ಯೂಸ್ ಪೇಪರ್ ನೋಡಿ, ಈ ಥರ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ನಾನು ಪಾತ್ರೆಗಳು ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ಕೂಡ ನ್ಯೂಸ್ ಪೇಪರ್ ಇದೆ ನೋಡಿ. ಈ ಥರ ನ್ಯೂಸ್ ಪೇಪರ್ ಆ್ಯಡ್ ಮಾಡಿದ್ರೆ ಹಚ್ಚಿದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಕಲರ್ ಏನು ಪೇಂಟಿಂಗ್ ಮಾಡ್ತೀವಲ್ಲ ಅದು ಜಾಸ್ತಿ ಜಾಸ್ತಿ ದಿನ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ. ನೋಡಿ ಎಲ್ಲರ ಇವಾಗೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಗ್ಯಾಸ್ ಕಟ್ಟೆ ಎಲ್ಲ. ಇವಾಗ ಡೈರೆಕ್ಟ್ ಡೈರೆಕ್ಟ್ ಸ್ಟಾರ್ಟ್ ಮಾಡಬೇಕು. ಇವರೆಲ್ಲ ನೋಡಿ ಫ್ರೆಂಡ್ಸ್ ಹೆಂಗೆ ತಿರುಗ್ತಾ ಇದ್ದಾರೆ, ಫುಲ್ಲು ಸ್ನಾನ ಮಾಡ್ಕೊಂಡು ತಿರುಗ್ತಾ ಇದ್ದಾರೆ. ಒಂದು ಗದ್ದೆ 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 ತರಬೇಕು ಫ್ರೆಂಡ್ಸ್, ಒಂದು ಗದ್ದೆ ತರಬೇಕು. ನೋಡಿ ಇವ್ರದ್ದು ಡ್ಯಾನ್ಸು. ಅದಕ್ಕೆ ಹಸಿವಾಗ್ಯಾವ ಮಗ. ಇವಾಗ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಹಸಿವು ಆಗಿದ್ದಾವೆ, ಸ್ವಲ್ಪ ಊಟ ಏನಾದರೂ ಊಟ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಇದೆಲ್ಲ ಹುರ್ಕೋಬೇಕು. ಹುರಿದು ಪೌಡರ್ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ಪೌಡರ್ ಮಾಡಾದಮೇಲೆ ಹೋಳಿಗೆ ಮಾಡುವಾಗ ಸಿಗ್ತೀನಿ ಮತ್ತೆ ನಿಮಗೆ. ನೋಡಿ ಎಷ್ಟು ಚೆಂದಾಗಿ ಕಾಣಿಸ್ತಾ ಇದೆ. ಕ್ಲೀನ್ ಎಲ್ಲ ತೊಳೆದಿಟ್ಟಿದ್ದೀನಿ ನೋಡಿ, ಈ ಕಡೆ ಎಲ್ಲ ತೊಳೆದಿಟ್ಟಿದ್ದೀನಿ. ಒನ್ನೆ ಡೈರೆಕ್ಟ್ ಹೋಳಿಗೆ ಮಾಡೋದು, ದೇವರಿಗೆ ತೋರೋದು, ಆಮೇಲೆ ಇವತ್ತಿನ ಡೇ ಮುಗೀತು. ಓಕೆ ಫ್ರೆಂಡ್ಸ್, ಎಲ್ಲ ಹುರಿದ್ಬಿಟ್ಟು ಶೇಂಗಾ ಮತ್ತು ರವೆ ಎಲ್ಲ ಹುರಿದ್ಬಿಟ್ಟು ಪೌಡರ್ ಆದಮೇಲೆ ಹೋಳಿಗೆ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ರವೆ ಮತ್ತು ಶೇಂಗಾ ಪುಡಿ ಈ ಥರ ಸಣ್ಣದಾಗಿ ರುಬ್ಬಿದ್ದೀನಿ ನೋಡಿ. ಇವಾಗ ಸಕ್ಕರೆ ಕೂಡ ಈ ಥರ ಪೌಡರ್ ಮಾಡ್ಕೋಬೇಕು ಫ್ರೆಂಡ್ಸ್. ನಮಗೆ ಎಷ್ಟು ಬೇಕು ಅಷ್ಟು ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಕಲಸೋಣ. ಇದಕ್ಕೆ ಸ್ವಲ್ಪ ಇಲೈಚಿ ಚೆನ್ನಾಗಿ ಅದು ಎಲ್ಲ ಸುಲಿದ್ಬಿಟ್ಟು ತೋರಿಸ್ತೀನಿ ತಡೀರಿ ನಿಮಗೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇಲೈಚಿ ಈ ಥರ ಜಜ್ಜಿಟ್ಕೊಂಡಿದ್ದೀನಿ ನೋಡಿ. ಒಂದು ಪ್ಯಾಕೆಟ್ ಅವಾಗ ತೋರಿಸಿದ್ನಲ್ಲ, ಇಲೈಚಿ ಈ ಥರ ಗ್ಲಾಸಲ್ಲಿ ಜಜ್ಜಿಬಿಟ್ಟು ಈ ಥರ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಏನು ಮಾಡಬೇಕು ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ರವೆ, ಶೇಂಗಾ ಪುಡಿ ಮತ್ತು ಸಕ್ಕರೆ, ಇಲೈಚಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಅಂದರೆ ವಾಟರ್ ಜಾಸ್ತಿ ಕೂಡ ಗಟ್ಟಿ ಇರಬಾರ್ದು, ಜಾಸ್ತಿ ಕೂಡ ಮೆತ್ತಗಿರಬಾರ್ದು, ಮೀಡಿಯಮ್ ಹದಕ್ಕೆ ಇರಬೇಕು. ಹೋಳಿಗೆ ಚೆನ್ನಾಗಿ ಬರ್ತವೆ. ಪೂರ್ತಿ ಕಲಿಸ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್. ಒಂದೇ ಕೈಯಿಂದ ಆಗಲ್ಲ, ಒಂದು ಕೈಯಲ್ಲಿ ಫೋನ್ ಇದೆ ಅಲ್ವಾ, ಹಾಗಾಗಿ ಆಗಲ್ಲ. ಪೂರ್ತಿ ಕಲಸಾದ್ಮೇಲೆ ಮತ್ತೆ ಸಿಗ್ತೀನಿ ನಾನು. ಸ್ವಲ್ಪ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡಿಕೊಂಡು ನಿಮ್ಮ ಪೂರ್ತಿಯಾಗಿ ಕಲಿಸ್ಬಿಟ್ಟು ಮತ್ತೆ ಸಿಗ್ತೀನಿ ನಾನು. ನೋಡಿ ಕಾಣಿಸ್ತಾ ಇದೆಯಲ್ವಾ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲಿ ನೋಡಿ ಈ ಥರ ನಾದ್ಕೊಬೇಕು ನೋಡಿ. ಇದಕ್ಕೆ ಇಷ್ಟು ಗಟ್ಟಿ ಏನಕ್ಕಿದೆ ಅಂದರೆ ಇದು ಸಕ್ಕರೆ ಇದೆಯಲ್ಲ ಫ್ರೆಂಡ್ಸ್, ಸಕ್ಕರೆ ಇನ್ನೂ ನೀರು ಬಿಡುತ್ತೆ, ಇನ್ನೊಂದು ಸ್ವಲ್ಪ ಮೆತ್ತಗಾಗುತ್ತೆ. ಇದಕ್ಕೆ ಒಂದು ಹಾಫ್ ಆನ್ ಅವರ್ ಆದರೂ ಮುಚ್ಚಿಡಬೇಕು ನೋಡಿ. ಕೈಯೆಲ್ಲ ಹಾಗೆ ಇದೆ, ಇನ್ನು ಒಂದು ಹಾಫ್ ಆನ್ ಅವರ್ ಮುಚ್ಚಿಡಬೇಕು. ಇವಾಗ ಒಂದು ಸೈಡು ನಾನು ಹಿಟ್ಟು ನಾದ್ಕೊತೀನಿ. ಇದರಲ್ಲಿ ಸ್ವಲ್ಪ ಇಷ್ಟು ಉಳಿದಿದೆ ನೋಡಿ ಶೇಂಗಾ ಪೌಡರು ಮತ್ತು ಸಕ್ಕರೆ ಕೂಡ ಇಷ್ಟು ಉಳಿದಿದೆ ನೋಡಿ ಫ್ರೆಂಡ್ಸ್. ಇವಾಗ ನಾವೇನು ಮಾಡಬೇಕು ಅಂದರೆ ಇದಕ್ಕೆ ಒಂದು ಹಾಫ್ ಆನ್ ಅವರ್ ಆದರೂ ಮುಚ್ಚಿಡಬೇಕು ಫ್ರೆಂಡ್ಸ್. ಮುಚ್ಚಿಟ್ಬಿಟ್ಟು ಇವಾಗ ಹಿಟ್ಟು ನಾದ್ಕೋತೀನಿ. ಹಿಟ್ಟು ನಾದ್ಕೊಂಡು ಅದು ಕೂಡ ಸ್ವಲ್ಪ ನೆನಿಬೇಕು. ನೆಂದಾದಮೇಲೆ ಅವಾಗ ಹೋಳಿಗೆ ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪ್ರತಿಯೊಬ್ಬರಿಗೂ ಬರುತ್ತೆ, ಆದರೂ ಕೆಲವೊಬ್ಬರಿಗೆ ಬರಲ್ಲ ಅಂದವರು 100% ಜನದಲ್ಲಿ 90% ಬರುತ್ತೆ. 10% ಗೊತ್ತಿಲ್ಲದವರು ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಇವಾಗ ಹಿಟ್ಟು ನಾದ್ಕೊತೀನಿ ಫ್ರೆಂಡ್ಸ್. ಇದು ಮುಚ್ಚಿಟ್ಬಿಡ್ತೀನಿ ಇವಾಗ.
ಒಂದು ಪ್ಲೇಟು ಈ ಥರ ಮುಚ್ಚಿಟ್ಬಿಡ್ತೀನಿ ಇದ್ರಲ್ಲಿ. ನೋಡಿ, ಈ ಥರ ಮುಚ್ಚಿಟ್ಬಿಡ್ತೀನಿ. ಇವಾಗ ಕೈ ವಾಶ್ ಮಾಡಿಕೊಂಡು ಕೈ ವಾಶ್ ಮಾಡ್ಕೊಂಡ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಬಿಟ್ಟಾದ್ಮೇಲೆ ಇವಾಗ ಹಿಟ್ಟನ್ನ ನಾದ್ಕೋತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಈ ಥರ ಮುಚ್ಚಿಟ್ಬಿಟ್ಟಿದ್ದೀನಿ. ಇವಾಗ ಹಿಟ್ಟನ್ನ ನಾದ್ಕೊತೀನಿ. ನೋಡಿ, ಇಲ್ಲಿ ಹಿಟ್ಟಿದೆ, ಒಂದು ಸ್ವಲ್ಪ ಮೈದಾ ಇದೆ ಮನೆಯಲ್ಲಿ, ಒಂದು ಸ್ವಲ್ಪ ಮೈದಾ ಮಿಕ್ಸ್ ಮಾಡಿಕೊಂಡು ಇದೆಲ್ಲ ಚೆನ್ನಾಗಿರ್ಲಿಲ್ಲ, ಇದು ಹಂಚು ಹಾಗೆ ಇಟ್ಟಿದ್ದೀನಿ, ತೊಳಿಲಿಕ್ಕೆ ಇಡ್ತೀನಿ ಇವಾಗ. ಇದು ಮತ್ತೇನಕ್ಕಾದ್ರೂ ಆಗುತ್ತೆ ಫ್ರೆಂಡ್ಸ್, ಹೀಗೆ ಇಡ್ತೀನಿ. ಇದು ಈ ಕಡೆ ಪಕ್ಕಕ್ಕೆ ಇಡ್ತೀನಿ ಒಂದು ಸೈಡಿಗೆ. ಇವಾಗ ಇದು ಕೂಡ ಒಂದು ಡಬ್ಬಾದಲ್ಲಿ ಪ್ಯಾಕ್ ಮಾಡಿರ್ತೀನಿ ಫ್ರೆಂಡ್ಸ್, ಏನಾದರೂ ರೆಸಿಪಿ ಮಾಡುವಾಗ ಆಗುತ್ತೆ ಶೇಂಗಾ ಪುಡಿ. ಈಗ ಇದೆಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಇದು ರವೆ ಎಲ್ಲ ಚೆಲ್ಲಿದೆಯಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಮತ್ತೆ ಈ ಥರ ಒರೆಸ್ಬಿಟ್ಟು ಹಿಟ್ಟನ್ನ ನಾದ್ಕೊತೀನಿ. ಫೋನ್ ಕೆಳಗಡೆ ಇಟ್ಬಿಟ್ಟು ಚೆನ್ನಾಗಿ ತೊಳಿತೀನಿ ಫ್ರೆಂಡ್ಸ್. ಇದು ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ತೊಳಿಬೇಕು. ತೊಳೆದಾದ್ಮೇಲೆ ಹಿಟ್ಟನ್ನ ನಾದ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಹಿಟ್ಟನ್ನ ನಾದ್ಕೊಂಡು ಇಟ್ಟಿದ್ದೀನಿ. ಇವಾಗ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡು ಮಿಕ್ಸ್ ಮಾಡಿಕೊಂಡು ಈ ಥರ ನಾದಿ ಇಟ್ಟಿದ್ದೀನಿ. ಇದು ಕೂಡ ಒಂದು ಸ್ವಲ್ಪ ಈ ಥರ ಮುಚ್ಚಿಟ್ಬಿಡೋಣ ಫ್ರೆಂಡ್ಸ್. ಇದು ಹಿಟ್ಟು ಹತ್ತಿದೆ, ಇದಕ್ಕೆ ಬೇಕಾಗಿರೋದು ಒಂದು ಸ್ವಲ್ಪ ಹಿಟ್ಟು ಬೇಕಾಗುತ್ತೆ ಅಲ್ವಾ, ಇದು ತೆಗೆದಿಟ್ಟಿದ್ದೀನಿ. ಇಲ್ಲಿ ಇನ್ನೊಂದು ಅರ್ಧ ಗಂಟೆ ಬಿಡೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಒಂದು 4 ಶಾರ್ಟ್ ವೀಡಿಯೋ ಮಾಡ್ತೀನಿ. ಶಾರ್ಟ್ ವೀಡಿಯೋ ಮಾಡಿ ಮತ್ತೆ ಹೋಳಿಗೆ ಸ್ಟಾರ್ಟ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಹೋಳಿಗೆ ಸ್ಟಾರ್ಟ್ ಮಾಡುವಾಗ ಮತ್ತೆ ಸಿಗ್ತೀನಿ ನಿಮಗೆ.
ನೋಡಿ ಫ್ರೆಂಡ್ಸ್, ಹೋಳಿಗೆ ಮಾಡುವಾಗ ಲೈವ್ ಸ್ಟಾರ್ಟ್ ಮಾಡಿದ್ದೆ, ಹಾಗಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ. ನೋಡಿ, ಎಲ್ಲ ಹೋಳಿಗೆ ಮಾಡಾದಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೋಳಿಗೆ ಮಾಡುವಾಗ ನಾನು ಲೈವ್ ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್ ಅದು, ಹಾಗಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಿಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಹೇಳಬೇಕಂದ್ರೆ ನೋಡಿ, ಅಷ್ಟು ನಾನು ನಿಮ್ಮ ಎದುರುಗಡೆನೇ ಹಿಟ್ಟು ಮತ್ತು ಶೇಂಗಾದು ಏನು ಸ್ವೀಟ್ ಇರುತ್ತೆ ಅಲ್ವಾ, ಅದೆಷ್ಟು ನಾದಿದ್ದೀನಲ್ಲ, ಅದೆಷ್ಟರಲ್ಲಿ ಇಷ್ಟು ಹೋಳಿಗೆ ಆಗಿದೆ ನೋಡಿ ಫ್ರೆಂಡ್ಸ್. ಹೇಗಾಗಿದೆ ನೋಡಿ, ಕಾಣಿಸ್ತಾ ಇದೆ ನೋಡಿ, ಇಷ್ಟೊಂದು ಹೋಳಿಗೆ ಆಗಿದೆ ಅಲ್ಲ ಫ್ರೆಂಡ್ಸ್. ಇವಾಗ ಏನು ಮಾಡಬೇಕು ಅಂದರೆ ಪೂಜೆ ಸ್ಟಾರ್ಟ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಹೋಳಿಗೆ ಆದಮೇಲೆ ಮನೆ ಕಸ ಎಲ್ಲ ಹೊಡೆದ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ ನಾನು. ನೆವದಿಗೆ ಕೆಳಗಡೆ ಇಟ್ಟಿದ್ದೀನಿ ನೋಡಿ ಹೋಳಿಗೆ. ಎಲ್ಲ ಫೋಟೋ ಮೇಲಿಂದ ಹಾರ ತೆಗೆದು ಈ ಥರ ಹೂ ಇಟ್ಕೊಂಡಿದ್ದೀನಿ. ಅಂಬಾಭವಾನಿ ಫೋಟೋ ಮೇಲಿಂದ ಹೂವು ತೆಗ್ದಿಲ್ಲ ನಾನು ಹಾರ, ಏನಕ್ಕಂದರೆ ಸ್ವಲ್ಪ ಕೂಡ ಅಳಗೇಳಬಾರ್ದು ಫ್ರೆಂಡ್ಸ್, ಅದಕ್ಕಾಗಿ ನಾನು ಆ ಹಾರ ತೆಗ್ದಿಲ್ಲ. ಮತ್ತು ದೇವ್ರು ಕೂಡಿಸಿದವರು ಮಾತ್ರ ಮೇಲೆ ಈ ಥರ ಕಟ್ತಾರೆ ಫ್ರೆಂಡ್ಸ್. ನಾನು ದೇವ್ರು ಕೂಡಿಸಿಲ್ವಲ್ಲ, ಹಾಗಾಗಿ ತಳಗಡೆ ಇಟ್ಟಿದ್ದೀನಿ. ತಳಿ ಕಟ್ಟೋದು ಅಂತಾರಲ್ವ, ನಾನು ಸುಮ್ಮನೆ ನೆವದಿಗೆ ಇರಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಹಾಗೆ ಹೇಗೆ ಅನ್ನಿಸ್ತು ಪೂಜಾ, ನನ್ನ ದಿನವಿಡೀ ವ್ಲಾಗು ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ.
ಸ್ಕಿಪ್ ಮಾಡದೆ ನೋಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ಹಾಗೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಹ್ಯಾಪಿ ದಸರಾ ಎಲ್ಲರಿಗೂ. ಬೈ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಮತ್ತೆ ನಾಳೆ.